ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು classification and how to group their materials ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ ಇದರದ ಕಂಟಿನ್ಯೂಟಿ ಆಕ್ಟಿವಿಟಿ 6.3 ನೋಡಿ. Let us think. ನಾವೀಗ ಯೋಚನೆ ಮಾಡೋಣ. ಏನು? Let us think what materials we can use to make a tumbler. ನಾವು ಒಂದು ಬಟ್ಟಲನ್ನು ತಯಾರಿಸಬೇಕು ಅಂದರೆ ಯಾವ್ಯಾವ ಸಾಮಗ್ರಿಗಳನ್ನ ಬಳಸಬಹುದು ಅಂತ ಯೋಚನೆ ಮಾಡೋಣ. ಅಂದರೆ ಒಂದು ಬಟ್ಟಲನ್ನು ಮಾಡಬೇಕು. ನೀವು ಮಣ್ಣಿನ ಬಟ್ಲು ಮಾಡ್ತೀರೋ ಅಂದರೆ ಬಟ್ಲು ಅಷ್ಟೇ, ನೀವು ಯಾವುದ್ರಲ್ಲಾರು ಮಾಡಿ, ಮತ್ತು ಯಾವ್ದ್ಯಾವುದು ಉಪಕರಣಗಳ ಯಾವ್ಯಾವ ಸಾಮಗ್ರಿಗಳನ್ನ ಯಾವ್ಯಾವ ವಸ್ತುಗಳನ್ನ ಉಪಯೋಗಿಸ್ಕೊಂಡು ನೀವು ಆ ಬಟ್ಟಲನ್ನ ಮಾಡ್ಬೋದು ಅಂತ ಯೋಚನೆ ಮಾಡೋಣ. Fill names of the materials in the spaces provided in figure 6.2. ಈ 6.2 ಚಿತ್ರದಲ್ಲಿ ಇದೆಯಲ್ಲ, ಅಲ್ಲಿ ಖಾಲಿ ಜಾಗಗಳಲ್ಲಿ ಏನೇನು ಸಾಮಗ್ರಿಗಳ ಹೆಸರನ್ನು ಮಾಡ್ತೀರಾ? ಬಟ್ಟಲನ್ನು ತಯಾರು ಮಾಡಬೇಕು ಅಂದರೆ ಯಾವ್ಯಾವ ಸಾಮಗ್ರಿಗಳು ಬೇಕು ಅಂತ ಬರೀರಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ ನಾವು ಬಟ್ಟಲನ್ನು ಮಾಡಬೇಕು ಅಂದರೆ ಯಾವ್ಯಾವ ಸಾಮಗ್ರಿಗಳು ಬೇಕು? ನೀವು ಯಾವ ಥರದ ಬಟ್ಟಲುಗಳನ್ನ ಮಾಡ್ತೀರಾ? What materials are we can use to make a tumbler? First ಇಲ್ಲಿ ಫಿಲ್ ಮಾಡ್ತಾ ಹೋಗೋಣ ಏನೇನು ಮೆಟೀರಿಯಲ್ಸ್ ಬೇಕು ಅಂತೇಳಿ. ಈಗ ಒಂದು ಸ್ಟೀಲ್ ಬಟ್ಲನ್ನು ಮಾಡ್ತೀವಿ ಅಥವಾ ಅಂದ್ಕೊಳ್ಳಿ, ಅಂದರೆ ಯಾವ್ಯಾವ ಥರದ ಬಟ್ಲುಗಳನ್ನ ಮಾಡ್ಬೋದು ನಾವು. ಏನು ಬಟ್ಲುಗಳು ಅಂದರೆ ಸ್ಟೀಲ್ ಬಟ್ಲನ್ನು ಮಾಡ್ಬೋದು. ಅದನ್ನು ಸ್ಟೈನ್ಲೆಸ್ ಸ್ಟೀಲ್ ಅಲ್ವಾ, ಸ್ಟೈನ್ಲೆಸ್ ಸ್ಟೀಲ್ ಒಂದು. ಅದೇ ರೀತಿ ಸ್ಟೈನ್ಲೆಸ್ ಸ್ಟೀಲ್. ಸೆಕೆಂಡ್ ಒನ್, ಇನ್ಯಾವ ಥರದ ಬಟ್ಲು ಮಾಡ್ಬೋದು? ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬಟ್ಟಲನ್ನು ಮಾಡ್ಬೋದು, ಟಂಬ್ಲರ್ನ. ಅದೇ ರೀತಿ ಇನ್ಯಾವ ಥರದ್ದು ಮಾಡ್ಬೋದು? ಗ್ಲಾಸ್, ಗಾಜಿಂದು ಅಲ್ವಾ, ಗ್ಲಾಸ್ ಟಂಬ್ಲರ್ ಮಾಡ್ಬೋದು. ಅದೇ ರೀತಿ last one, last but not least ಅಂತ ಸಿರಾಮಿಕ್ಸ್, ಮಣ್ಣಿಂದು ಸಿರಾಮಿಕ್ ಬಟ್ಟಲುಗಳನ್ನ ಮಾಡ್ಬೋದು ಈ ರೀತಿ. ಆಯಿತಾ? Materials used to make a tumbler ಅಂದರೆ ಬಟ್ಟಲು ತಯಾರಿಸಲು ಬಳಸುವಂತಹ ಸಾಮಗ್ರಿಗಳು. ಒಂದು ಬಟ್ಲನ್ನು ಮಾಡಬೇಕು ಅಂದರೆ ಈ ರೀತಿ ಎಲ್ಲ ವಸ್ತುಗಳನ್ನು ನಾವು ಉಪಯೋಗಿಸ್ತೀವಿ. ಆಯ್ತಾ? See next. Would it be a good idea to use paper like materials for making cooking utensils? ಹಾಗಾದರೆ ಅಡಿಗೆ ಪಾತ್ರೆಗಳನ್ನು ತಯಾರು ಮಾಡೋದಕ್ಕೆ ಕಾಗದದಂತಹ ಸಾಮಗ್ರಿಗಳನ್ನ ಬಳಸುವುದು ಒಳ್ಳೆಯ ಆಲೋಚನೆಯೇ? ಅಂದರೆ ಕಾಗದದಿಂದ, ಅಂದರೆ ಪೇಪರ್, ಕಾಗದದಿಂದ ಮಾಡಿದ ಪಾತ್ರೆಗಳನ್ನ ಬಳಸ್ಬೋದಾ? ಕಾಗದದಲ್ಲೇ ಗ್ಲಾಸ್ ಲೋಟಗಳನ್ನ ಮಾಡ್ಕೊಳ್ಳೋದು, ಸ್ಪೂನ್ನ ಮಾಡ್ಕೊಳ್ಳೋದು, ಬಟ್ಲುಗಳನ್ನ ಮಾಡ್ಕೊಳ್ಳೋದು, ದೊಡ್ಡ ದೊಡ್ಡ ಪಾತ್ರೆಗಳನ್ನ ಮಾಡ್ಕೊಳ್ಳೋದು, ಅದನ್ನು ಬಳಸೋದು ಒಳ್ಳೆಯದಾ ಅಂತ ಕೇಳ್ತಿದ್ದೆ. ಮಾಡೋಕ್ಕಾಗುತ್ತಾ? ಸ್ಟವ್ ಮೇಲೆ ಇಟ್ಟ ತಕ್ಷಣ ಎಲ್ಲ ಬೆಂಕಿ ಎತ್ತು ಅದೇ ಉರಿದೋಗ್ಬಿಡುತ್ತೆ. ಅದರಲ್ಲಿ ಅಡುಗೆ ಮಾಡೋದಲ್ಲ, ಅದರೊಳಗೆ ಒಂದು ಸ್ವಲ್ಪ ನೀರು ಹಾಕಿದ್ರೆ ಎಲ್ಲ ಮೆತ್ತಗಾಗ್ಬಿಡುತ್ತೆ, ಕಾಳು ಹಾಕಿದ್ರೆ ಎಲ್ಲ ಚೆಲ್ಲೋಗುತ್ತೆ ಅಲ್ವಾ? ಪೇಪರಲ್ಲಿ ನಾವು ಪಾತ್ರೆಗಳ ಥರ ಮಾಡಿಕೊಂಡ್ರೆ ಪೇಪರಲ್ಲಿ ಅಡುಗೆ ಮಾಡೋದಕ್ಕೆ ಆಗಲ್ಲ. Why cannot a tumbler made of cloth be used for storing water? ಅದೇ ರೀತಿ ನೀರನ್ನು ಸಂಗ್ರಹಿಸೋದಕ್ಕೆ, ನೀರನ್ನು ಸ್ಟೋರ್ ಮಾಡಿಡೋದಕ್ಕೆ ಬಟ್ಟೆಯಿಂದ ತಯಾರಿಸಿದ ಬಟ್ಟಲನ್ನು ಯಾಕೆ ಬಳಸಲ್ಲ? ಈ ರೀತಿ ಇಲ್ಲಿ ಇಟ್ಕೊಂಡಿದ್ದಾರೆ, ಇದು ಬಟ್ಟೆಯಿಂದ ಮಾಡಿರೋಂಥ ಒಂದು ಚೀಲದ ಥರ ಅಥವಾ ಬಟ್ಲು ಥರ ಇದೆ. ಆದರೆ ಇದಕ್ಕೆ ನೀರು ಹಾಕಿಡೋದಕ್ಕೆ ಆಗಲ್ಲ. ಯಾಕೆ ನೋಡಿ, ನೀರು ಹಾಕಿ ಇಲ್ಲಿ ನೀರು ಹಾಕ್ತಿದ್ದಾಳೆ, ಎಲ್ಲ ಸೋರೋಗ್ತಿದೆ. ಬಟ್ಟೆಯಿಂದ ಮಾಡಿದ ಬಟ್ಲಿನಲ್ಲಿ ನೀರಿಡೋದಕ್ಕೆ ಆಗಲ್ಲ ಯಾಕೆ ಅಂತ ಕೇಳ್ತಿದ್ದಾರೆ. ಅಂದರೆ the materials that are required to make a tumbler should be capable of holding water. ನಾವು ಬಟ್ಟಲನ್ನು ತಯಾರಿಸಲು ಅಗತ್ಯವಾದ ಸಾಮಗ್ರಿಗಳನ್ನು ನಾವು ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರಬೇಕು. ನಾವು ನೀರನ್ನು ಸ್ಟೋರ್ ಮಾಡಿಡ್ತೀವಿ ಅಂದರೆ ನೀರನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳುವಂತಹ, ಅಂದರೆ ಸಂಗ್ರಹಿಸಿಕೊಳ್ಳುವಂತಹ ಸಾಮರ್ಥ್ಯ ಹೊಂದಿರತಕ್ಕಂತಹ ವಸ್ತುಗಳಿಂದ ನಾವು ಆ ಮೆಟೀರಿಯಲ್ನ, ಆ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡೇನು ಆ ಬಟ್ಟಲನ್ನು ತಯಾರಿಸಿರ್ಬೇಕು ನಾವು. ಅದನ್ನು ಬಿಟ್ಟು ಬಟ್ಟೆಯಲ್ಲಿ ನಾವು ಬಟ್ಟಲನ್ನು ಮಾಡಿದ್ರೆ ಆ ರೀತಿ ಚೆಲ್ಲೋಗುತ್ತೆ. What decides which material should be used for making an objects? ಹಾಗಾದರೆ ಒಂದು ವಸ್ತುವನ್ನು ತಯಾರಿಸೋದಕ್ಕೆ ಬಳಸುವಂತಹ ಸಾಮಗ್ರಿಗಳನ್ನು ಯಾವ ಅಂಶ ನಿರ್ಧರಿಸುತ್ತದೆ? ಅಂದರೆ ಯಾವ ಅಂಶ ಬೇಕು, ಯಾವುದಾದ್ರು ಒಂದು ವಸ್ತುವನ್ನು ತಯಾರಿಸಬೇಕು ಅಂದರೆ ಯಾವುದರಿಂದ ಮಾಡಬೇಕು, ಹೇಗೆ ಮಾಡಬೇಕು, ಯಾಕೆ ಇದರಲ್ಲೇ ಮಾಡಬೇಕು ಅಂತ ಯಾವ ಅಂಶಗಳನ್ನ ನಾವು ತಗೊಳ್ಬೇಕು, ಯಾವುದು ನಿರ್ಧರಿಸಬೇಕು ಅಂತ. We choose a material to make an object depending on its properties and the purpose for which the object is to be used. ಅಂದರೆ ಅದರ ಗುಣ ಗೊತ್ತಿರಬೇಕು. ಅಂದರೆ ಅದನ್ನು ಈಗ ಮಣ್ಣಿನ ಗುಣ ಏನು, ಒಂದು ಬಟ್ಟೆಯ ಗುಣ ಏನು, ಒಂದು ಪಾತ್ರೆಯಲ್ಲಿ ಈಗ ಪೇಪರ್ ಅದರ ಗುಣ ಏನು, ಅದರ ಗುಣಧರ್ಮ, ಆ ಒಂದು ವಸ್ತುವಿನ ಗುಣಗಳು ತಿಳ್ಕೊಂಡಿದ್ರೆ ಮತ್ತು ಆ ವಸ್ತುವನ್ನು ಯಾವ ಉದ್ದೇಶಕ್ಕೆ ಬಳಸ್ತೇವೆ ಎಂಬುದರ ಬಗ್ಗೆ ನಮಗೆ ಅದ್ರ ಬಗ್ಗೆ ಏನು ಅರಿವಿರಬೇಕು, ಅದ್ರ ಬಗ್ಗೆ ಜ್ಞಾನ ಇರಬೇಕು. ಅದರ ಆಧಾರದ ಮೇಲೆ ಒಂದು ವಸ್ತುವನ್ನು ತಯಾರಿಸಲು ನಾವು ಸಾಮಗ್ರಿಗಳನ್ನು ಆಯ್ಕೆ ಮಾಡ್ಕೊಳ್ತೇವೆ. ಅಂದರೆ ಯಾವ ವಸ್ತುವನ್ನ ಯಾವುದಕ್ಕೆ ತಯಾರು ಮಾಡಬೇಕು. ಈಗ ಬರೆಯೋದಕ್ಕೆ ಪುಸ್ತಕವನ್ನೇ ಬಳಸ್ತೀವಿ ಅಲ್ವಾ, ಪೇಪರನ್ನು. ಆದರೆ ಪೇಪರಲ್ಲಿ ಪಾತ್ರೆಗಳನ್ನ ಮಾಡಿ ಇಟ್ಕೊಳ್ಳೋಕ್ಕಾಗುತ್ತಾ? ಅದಕ್ಕೆ ಬರೋದಿಲ್ಲ. ಅಡುಗೆ ಮಾಡೋದಕ್ಕೆ ಪೇಪರ್ ಪಾತ್ರೆಗಳಲ್ಲಿ ಆಗೋದಿಲ್ಲ. ಅದೇ ರೀತಿ ಸ್ಟೀಲ್ ಹಾಳೆಗಳನ್ನ ಮಾಡಿ ಅದ್ರ ಮೇಲೆ ಬರೀರಿ ಅನ್ನೋಕ್ಕಾಗತ್ತಾ? ಬರೆಯೋಕ್ಕಾಗಲ್ಲ. ಸ್ಟೀಲ್ನಲ್ಲಿ ಪಾತ್ರೆಗಳನ್ನ ಮಾಡ್ತೀವಿ. ಅದೇ ರೀತಿ ಮರದ ಒಂದು ಪದಾರ್ಥದಲ್ಲಿ ನಾವು ಪಾತ್ರೆಗಳನ್ನ ಮಾಡಿ ಇಟ್ಕೊಂಡ್ರೆ ಅದನ್ನು ಸ್ಟವ್ ಮೇಲೆ ಇಟ್ಟರೆ ಅಡುಗೆ ಮಾಡೋಕ್ಕಾಗತ್ತಾ? ಮರದಿಂದ ಮಾಡಿರ್ತಕ್ಕಂತಹ ಪಾತ್ರೆಗಳಲ್ಲಿ ಅದು ಸುಟ್ಟು ಹೋಗ್ಬಿಡುತ್ತೆ ಅಲ್ವಾ? ಈ ರೀತಿ ಒಂದು ವಸ್ತುವಿನ ಗುಣಧರ್ಮ ಗೊತ್ತಿರಬೇಕು ಮತ್ತು ಅದನ್ನು ಹೇಗೆ ಬಳಸಬೇಕು, ಯಾವ ಉದ್ದೇಶಕ್ಕಾಗಿ ಬಳಸ್ತಿದ್ದೀವಿ, ಅದರ ಆಧಾರದ ಮೇಲೆ ಒಂದು ವಸ್ತುವನ್ನು ತಯಾರು ಮಾಡ್ಬೇಕಾದ್ರೆ ಯಾವ ಪರ್ಪಸ್ಗೆ ಅಂತೇಳಿ ಗೊತ್ತಾಗುತ್ತೆ. ಆಗ ಅದನ್ನು ಯಾವುದಕ್ಕೆ ಬಳಸ್ಬೋದು ಅನ್ನೋದು ತಿಳಿಯುತ್ತೆ. We may use a different materials for making different parts of an objects. ಒಂದು ವಸ್ತುವಿನ ಬೇರೆ ಬೇರೆ ಭಾಗಗಳು, ವಿವಿಧ ಭಾಗಗಳನ್ನು ತಯಾರಿಸೋದಕ್ಕೆ ನಾವು ಬೇರೆ ಬೇರೆ ಸಾಮಗ್ರಿಗಳನ್ನು ಉಪಯೋಗಿಸ್ತೀವಿ. For example, a pen may be made up of different materials like plastic, metal and ink. ಉದಾಹರಣೆಗೆ ಒಂದು ಪೆನ್ ಇರುತ್ತೆ, ಆಯಿತಾ? ಒಂದು ಪೆನ್ನನ್ನು ತಯಾರಿಸಬೇಕು ಅಂದರೆ ಅದಕ್ಕೇನು ಅದರಲ್ಲಿ ಏನೇನಿರುತ್ತೆ, ಪೆನ್ನು ಮೇಲ್ಗಡೆ ಕವರಿಂಗು ಪ್ಲಾಸ್ಟಿಕ್ನಿಂದ ಮಾಡಿರುತ್ತೆ, ಒಳಗಡೆ ಅದ್ರ ಲೆಡ್ ಬರೀತಿರಲ್ಲ ಅದು ಲೋಹ ಮೆಟಲಿಂದ ಮಾಡಿರುತ್ತೆ, ಅದರ ಒಳಗಡೆ ಪ್ಲಾಸ್ಟಿಕ್ ಟ್ಯೂಬ್ ಒಳಗಡೆ ಇಂಕಿರುತ್ತಲ್ಲ ಅದೇನು ಶಾಯಿ, ಇಂಕಿಂದ ಇಷ್ಟು ಬೇಕಾಗುತ್ತೆ. ಅನೇಕ ವಸ್ತುಗಳು ಒಂದು ವಸ್ತುವನ್ನು ತಯಾರು ಮಾಡಬೇಕು ಅಂದರೆ ಒಂದು ಆಬ್ಜೆಕ್ಟ್ಸ್, ಒಂದು materials. We may use different materials for making a different parts of an object. ಒಂದು ಆಬ್ಜೆಕ್ಟ್, ಒಂದು ವಸ್ತುವನ್ನು ತಯಾರಿಸಬೇಕು ಅಂದರೆ ಅದಕ್ಕೆ ವಿವಿಧ ಸಾಮಗ್ರಿಗಳ ಅವಶ್ಯಕತೆ ಇರುತ್ತೆ, ಒಂದರಿಂದ ಆಗಲ್ಲ. ಅಂದರೆ ಒಂದು ಪೆನ್ ತಯಾರು ಮಾಡಬೇಕು ಅಂದರೆ ಪ್ಲಾಸ್ಟಿಕ್ ಬೇಕು, ಮೆಟಲ್ ಬೇಕು, ಇಂಕ್ ಬೇಕು, ಇದಿಷ್ಟು ಬೇಕಾಗುತ್ತೆ. ಅದೇ ರೀತಿ why are different materials used for making balls for various sports? ವಿವಿಧ ಆಟಗಳಲ್ಲಿ ಬಳಸುವಂತಹ ಚೆಂಡುಗಳನ್ನು ತಯಾರಿಸೋದಕ್ಕೆ ವಿಭಿನ್ನ ಸಾಮಗ್ರಿಗಳು ಏಕೆ ಬಳಸಲಾಗುತ್ತೆ? ಈಗ ಫುಟ್ಬಾಲ್ಗೆ ಒಂಥರ ಇರುತ್ತೆ ಅಲ್ವಾ, ಕ್ರಿಕೆಟ್ ಬಾಲೇ ಒಂಥರ ಇರುತ್ತೆ, ಟೆನ್ನಿಸ್ ಬಾಲೇ ಒಂಥರ ಇರುತ್ತೆ. ಅದೇ ಹಾಗೆ ಇದು ಆ್ಯಂಡ್ ಎಕ್ಸಸೈಸ್ ಬಾಲ್, ಈಗೆಲ್ಲ ಪುಷ್ ಮಾಡ್ತಾ ಇರ್ತಾರಲ್ಲ ಡಾಕ್ಟರ್ಸ್ಗಳು ಯೂಸ್ ಮಾಡ್ತಾರೆ, ಇದು ಒತ್ತಡವನ್ನು ಕಡಿಮೆ ಮಾಡೋಕ್ಕೆ ಯೂಸ್, ಇದನ್ನೇ ಬೇರೆ ಥರ ಬಾಲ್ ಎಲ್ಲ. ಆದರೆ ಅದಕ್ಕೆ ಬಳಸುವಂತಹ ಮೆಟೀರಿಯಲ್ಸ್ ಏನು, ಸಾಮಗ್ರಿಗಳು ಒಂದೊಂದು ಭಿನ್ನವಾಗಿರುತ್ತೆ. ಈಗ ದೊಡ್ಡ ದೊಡ್ಡ ಫುಟ್ಬಾಲು, ವಾಲಿಬಾಲು ಅಂಥದ್ದಕ್ಕೆಲ್ಲ ಬೇರೆ ಬೇರೆ ಥರ ಇರುತ್ತೆ. ಹಾಗೆ can a cricket ball be used to play tennis? ಅಂದರೆ ನಾವು ಟೆನ್ನಿಸ್ ಆಟವನ್ನು ಆಡೋದಕ್ಕೆ ಕ್ರಿಕೆಟ್ ಚೆಂಡನ್ನು ಬಳಸ್ಬೋದಾ ಅಂತ ಕೇಳ್ತಿದ್ದಾರೆ. ಆ ಬಾಲ್ನೇ ತೊಗೊಂಡು ನಾವು ಟೆನ್ನಿಸ್ ಆಟವನ್ನು ಆಡ್ಬೋದಾ ಅಂತ. ಅದಕ್ಕೊಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ ನೋಡಿ, let us explore 6.4. ನಾವೀಗ ಅದರ ಬಗ್ಗೆ ಅನ್ವೇಷಿಸೋಣ. Figure 6.3 illustrate a variety of balls that are of the same size but made up of a different materials. ಏನು ಚೆಂಡುಗಳು ಅಂದರೆ ಬಾಲ್ಸ್ ಎಲ್ಲವೂ ಒಂದೇ ಗಾತ್ರದಲ್ಲಿದ್ದರೂ ಅವೆಲ್ಲ ಬಾಲ್ಗಳು ವಿಭಿನ್ನ ಸಾಮಗ್ರಿಗಳಿಂದ ಮಾಡಲ್ಪಟ್ಟಿರುವಂತಹ ಬೇರೆ ಬೇರೆ ಚೆಂಡುಗಳಾಗಿದೆ. ನೋಡಿ, ಎಲ್ಲವೂ ಒಂದು ಸೇಮ್ ಸೈಜ್ ಇದೆ, ಆದರೆ ಅದರಲ್ಲಿ ಬಳಸಿರತಕ್ಕಂತಹ ಸಾಮಗ್ರಿಗಳು, ಮೆಟೀರಿಯಲ್ಸು ಎಲ್ಲ ಬೇರೆ ಬೇರೆ, ಎಲ್ಲ ಒಂದೇ ಥರದ ಮೆಟೀರಿಯಲ್ಸಿಂದ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದಲ್ಲ. Take a each ball and drop it from a fixed height. ಆ ಮೂರು ಚೆಂಡುಗಳನ್ನ ತಗೊಳ್ಳಿ, ಆ ಪ್ರತಿ ಚೆಂಡನ್ನು ಒಂದೇ ಸೇಮ್ ಹೈಟಿಂದ, ಒಂದೇ ಎತ್ತರದಿಂದ ಮೂರನ್ನು ಕೆಳಗೆ ಬೀಳಿಸಿ. Note the height to which the ball bounce and record it in table 6.2. ಆ ಚೆಂಡನ್ನ ಒಂದೇ ಎತ್ತರದಿಂದ, ಒಂದೇ ಹೈಟಿಂದ ಮೂರನ್ನು ಬಿಡ್ತಿರಲ್ವಾ, ಯಾವ ಚೆಂಡು ಎಷ್ಟು ಎತ್ತರಕ್ಕೆ ಕೆಳಗೆ ಬಿದ್ದ ಮೇಲೆ ಮತ್ತೆ ಮೇಲೆ ಬೌನ್ಸ್ ಆಗುತ್ತಲ್ವಾ, ಮೇಲೆ ಪುಟಿದೇಳುತ್ತೆ, ಯಾವ ಬಾಲು ಎತ್ತರವಾಗಿ ಪುಟಿದೇಳ್ತು, ಎತ್ತರಕ್ಕೆ ಪುಟಿದೇಳ್ತು ಅನ್ನೋದನ್ನ ಒಂದು ಟೇಬಲ್ನಲ್ಲಿ ಬರೀರಿ. ಈ ಒಂದು ಟೇಬಲಲ್ಲಿ different types of balls used for various purpose. ಅಂದರೆ ಅದೇ ರೀತಿ ಇನ್ನೊಂದು ಪಾಯಿಂಟ್ ನೋಡಿ, identify the ball that achieve the highest bounce. ಅದು ಅತಿ ಹೆಚ್ಚು ಪುಟಿಯುವಂತಹ ಚೆಂಡನ್ನು ಗುರುತಿಸಿ. ಇಲ್ಲಿ ಎಷ್ಟು ಮೇಲ್ ಬಂತು ಪುಟಿದಿದ್ದು, ಎಷ್ಟು ಎತ್ತರವಾಗಿ ಯಾವ ಬಾಲ್ ಬಂತು, ಹಾಗೆ ಎಷ್ಟು ಸಲ ಬೌನ್ಸ್ ಆಯಿತು. ಅಂದರೆ ಕೆಲವೊಂದ್ಸಲ ಹಿಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಹಿಂಗೆ ಮೇಲೆ ಹೋಗೋದು ಕೆಳಗೆ ಬರೋದು, ಮೇಲೆ ಹೋಗೋದು ಬಂದು ಆಮೇಲೆ ನಿಂತೋಗುತ್ತೆ ಚೆಂಡು. ಆ ಥರ ಈ ಮೂರು ಬಾಲಲ್ಲಿ ಯಾವ್ದು ಹೆಚ್ಚಿಗೆ ಬೌನ್ಸ್ ಆಯಿತು, ಹೆಚ್ಚು ಸಲ ಪುಟಿದೆದ್ದಂತಹ ಚೆಂಡು ಯಾವುದು ಅದನ್ನು ಗುರುತಿಸಿ ಅಂತೇಳಿ ಹೇಳ್ತಿದ್ದಾರೆ. ಇದು ನೋಡಿ, first one tennis ball, second one cricket ball, third one hand exercise ball. ಅಂದರೆ ವ್ಯಾಯಾಮಕ್ಕೆ, ಒತ್ತಡದ ನಿವಾರಣೆಗಾಗಿ ಬಳಸ್ತಕ್ಕಂತಹ ವ್ಯಾಯಾಮದ ಚೆಂಡು ಅಂತೇಳಿ ಕರೀತಾರೆ. ಅಲ್ಲದೆ ಇದೆಲ್ಲ ವಿವಿಧ ಉದ್ದೇಶಗಳಿಗೆ ಬಳಸ್ತಕ್ಕಂತಹ ಬೇರೆ ಬೇರೆ ವಿವಿಧ ರೀತಿಯ ಚೆಂಡುಗಳು. ಹಾಗಾದರೆ ಫಸ್ಟ್ ಒನ್ ನೋಡಿ ಇಲ್ಲಿ, Tennis ball bounce high, medium or low. Tennis ball ಎಷ್ಟು ಬೌನ್ಸ್, ಎಷ್ಟು ಸಲ ಪುಟಿದೇಳುತ್ತೆ, ಮತ್ತು ಅದರದ್ದು ಕನಿಷ್ಠ ಮಟ್ಟ ಮತ್ತು ಮಧ್ಯಮನ ಅಥವಾ ಅಧಿಕವಾಗಿರುತ್ತಾ ಅದನ್ನು ಬರೀ. ಹೈ ಟೆನ್ನಿಸ್ ಬಾಲ್ ಏನೋ ಅದು ಹೈ, ಹೆಚ್ಚು ಪುಟಿದೇಳುತ್ತೆ, ಹಾಗಾಯ್ತಾ, ಹೆಚ್ಚಾಗೆ ಪುಟಿದೇಳುತ್ತೆ, ಹಾಗೆ ಹೈ ಇರುತ್ತೆ ಅದರದ್ದು ಬೌನ್ಸಿಂಗ್ ರೇಟು.
Very elastic rubber. ಯಾವ ಥರದ್ದು? ವೆರಿ ಎಲಾಸ್ಟಿಕ್ ರಬ್ಬರ್, ಆಯ್ತಾ? ಅದೇ ಥರ ಕ್ರಿಕೆಟ್ ಬಾಲ್. ಕ್ರಿಕೆಟ್ ಬಾಲ್ ಎಷ್ಟು ಸಲ ಪುಟಿಯುತ್ತೆ? ಮೀಡಿಯಮ್, ತುಂಬ ಎತ್ತರವಾಗೇನಿಲ್ಲ, ಮೀಡಿಯಮ್ ಆಗಿ ಪುಟಿದೇಳುತ್ತೆ. ಇದು ಯಾವುದರಿಂದ ಮಾಡಲ್ಪಟ್ಟಿರುತ್ತೆ? Leather and cork. Leather ಚರ್ಮದ ರೀತಿ ಇರುತ್ತಲ್ಲ, leather and cork. And exercise ball. Low, ವ್ಯಾಯಾಮಕ್ಕೆ ಪ್ರೆಷರ್ ಅದು ವೆಯ್ಟೇ ಇರಲ್ಲ, ತುಂಬ ಕಡಿಮೆ ಪುಟಿದೇಳುತ್ತೆ, ಅದು ಹೆಚ್ಚು ಪುಟಿದೇಳಲ್ಲ, ಲೋ ಇರುತ್ತೆ. ಯಾವುದರಿಂದ ಮಾಡಲ್ಪಟ್ಟಿರುತ್ತೆ? Dense rubber or gel. Dense rubber or less elastic, gel less elastic. ಅದೇ ರೀತಿ ಎನಿ ಅದರ್ ಅಂದರೆ ಬೇರೆ ಯಾವುದೇ ಚೆಂಡು, ಸಾಮಾನ್ಯವಾಗಿ ಬೇರೆದೆಲ್ಲ ಹೈ ಇರುತ್ತೆ, ಹಾಗೆ ಇತರೆ ಚೆಂಡುಗಳು ಹೆಚ್ಚಾಗಿ ಇರುತ್ತೆ. If rubber ಅಂದರೆ ಅದರಲ್ಲಿ ರಬ್ಬರ್ ಆಗಿದ್ದರೆ ಜಾಸ್ತಿ ಇರುತ್ತೆ ಅಂತ, ರಬ್ಬರ್ ಬಾಲ್ಸ್ ಆದರೆ ಬೇರೆದನ್ನು ಹೈ ಇರುತ್ತೆ. ಅದೇ ರೀತಿ ಆರ್ ಲೋ ಇದ್ದರೆ, ಅದರ ಪುಟಿದೇಳುವಿಕೆ ಲೋ ಇದ್ದರೆ ಇಫ್ ಏನಾಗುತ್ತೆ, ಫೋಮ್ ಆಗಿರುತ್ತೆ. ಆರ್ ಲೋ, ಕಡಿಮೆ ಪುಟಿದೇಳುವಿಕೆ ಇತ್ತು, ಬೌನ್ಸ್ ಇತ್ತು ಅಂದರೆ ಅದೇನಾಗಿರುತ್ತೆ, ಫೋಮ್. ಹೀಗೆ balls, bouncing level of balls, ಚೆಂಡು ಪುಟಿದೇಳುವಂಥದ್ದು, ಚೆಂಡುಗಳ ಪುಟಿದೇಳುವ ಮಟ್ಟ ಯಾವ ರೀತಿ ಇರುತ್ತೆ, ಆಯಿತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಅವ್ರಿಗೂ ಸಹ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because ಅವರು ಒಂದು ಸಲ ಕನ್ನಡದಲ್ಲಿ ಕೇಳಿದ್ರೆ ಸೈನ್ಸಿನ ಅವ್ರಿಗೆ ಟಫ್ ಅನಿಸಲ್ಲ, ಮತ್ತು ಅರ್ಥ ಮಾಡಿಕೊಂಡ್ರೆ ನಿಮಗೆ ಸೈನ್ಸು ಟಫೇ ಅಲ್ಲ. ಹಾಗಾಗಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡಿ. 2-3 ಟೈಮ್ ಆಡಿಯೋನ ಕೇಳಿ, ಹಾಗೆ ಈಸಿ ಅನಿಸುತ್ತೆ. ಅರ್ಥ ಆಯಿತಾ? ಓಕೆ, ಫಸ್ಟ್ ಕ್ವಶನ್ ತೊಗೊಳ್ಳಿ, homework questions. What materials we can use to make tumbler? ಇಲ್ಲೇ ಕೊಟ್ಟಿದ್ದೀನಿ, ನೀವು ಸ್ವಲ್ಪ ಥಿಂಕ್ ಮಾಡಿ ಬೇರೆ ಯಾವುದ್ರಲ್ಲೆಲ್ಲ ಬೌಲ್ ಮಾಡ್ಬೋದು, ಟಂಬ್ಲರ್ ಮಾಡ್ಬೋದು, ಅದನ್ನು ಬರೀರಿ. ಇದೇ ಆನ್ಸರು. ಅದೇ ರೀತಿ ಇಲ್ಲಿ ಕ್ವಶನ್ ಕೇಳಿದಾರಲ್ಲ, ಇದಕ್ಕೆ ನೀವು ಆನ್ಸರ್ ಮಾಡಿ. Would it be use paper, would it be use to making a cooking utensils in paper? ಪೇಪರಲ್ಲಿ ಮಾಡಿದಂತಹ ಅಡುಗೆ ಪದಾರ್ಥಗಳನ್ನು ನಾವು ಕುಕ್ ಮಾಡೋದಕ್ಕೆ ಬಳಸ್ಬೋದಾ? ಎಸ್ ಆರ್ ನೋ ಬರೀರಿ. ಅದೇ ರೀತಿ why cannot a tumbler made of a cloth be used for storing? ಯಾಕೆ ನಾವು ನೀರನ್ನು ಶೇಖರಣೆ ಮಾಡೋದಕ್ಕೆ ಬಟ್ಟೆಯ ಬಟ್ಟಲುಗಳನ್ನು ಬಳಸೋಲ್ಲ ಅಂತ ಬರೀರಿ. ಅದೇ ರೀತಿ we may use different materials for making different parts of an object. Give example. ಇದೇ ಎಕ್ಸಾಂಪಲ್, ಫಾರ್ ಎಕ್ಸಾಂಪಲ್ ಇದನ್ನು ಬರೀರಿ. Why are different materials used for making balls for various sports? ಈಗ ಹೇಳಿದ್ವಲ್ಲ, ಅದೇ ನಿಮಗೆ ಆನ್ಸರ್. ಬೌನ್ಸಿಂಗ್ ರೇಟ್ ಅದು ಬೇರೆ ಇರುತ್ತೆ, ಮಾಡಿರ್ತಕ್ಕಂಥ ಮೆಟೀರಿಯಲ್ಸ್ ಬರುತ್ತೆ, ಅದನ್ನು ಬರೀರಿ. ಹಾಗೆ can a cricket ball be used to play tennis? ನಾವು ಟೆನ್ನಿಸ್ ಆಟ ಆಡೋದಕ್ಕೆ ಕ್ರಿಕೆಟ್ ಬಾಲ್ನ ಬಳಸ್ಬೋದಾ ಇಲ್ವಾ? ಅದಕ್ಕೆ ಎಸ್ ಆರ್ ನೋ ಬರೀರಿ. ಹಾಗೆ write the bouncing level of the balls, ಇದೇ ಬಾಕ್ಸನ್ನ ಆನ್ಸರ್ ಮಾಡಿ. ಹಾಗೆ write the different types of balls used for various purpose. Various purpose ಅಂದರೆ tennis ball, cricket ball, football ಇಲ್ಲಿ ಕೊಟ್ಟಿಲ್ಲ, ಆದರೂ ಇದನ್ನೆಲ್ಲ ಬರಿಬೋದು ನೀವು ಒಂದು 5 ಎಕ್ಸಾಂಪಲ್ಸ್ನ. Give 5 examples of different types of balls used for various purpose. ಇದಿಷ್ಟು ಇವತ್ತಿನ homework questions. Okay my dear student, ಆದಷ್ಟು ನಿಮಗೆ ಟೆಕ್ಸ್ಟ್ ಇನ್ಸೈಡಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡಿರಬೇಕು ಆಬ್ಜೆಕ್ಟಿವ್ ಟೈಪ್ ಅಂದರೆ ನಾನು ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕ್ವಶನ್ ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ, ಅಲ್ಲಿಗೆ ವಿಸಿಟ್ ಮಾಡಿ, ನಿಮಗೆ ಆ ಚಾನಲಲ್ಲಿ ಸಿಗುತ್ತೆ. ಆ್ಯಂಡ್ ಆದಷ್ಟು 2-3 ಟೈಮ್ ಆಡಿಯೋನ ಕೇಳಿ, ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ನೋಟ್ಸು ಸಿಗುತ್ತೆ. ಓಕೆನಾ? Okay my dear student, thank you.